ಆದ್ಮೇಲೆ 9ನೇ ಸಾಹಿತ್ಯ ಸಮ್ಮೇಳನದ ಈಗಾಗಲೇ ಧ್ವಜಾರೋಹಣ ಆಗಿದೆ. ಈಗ ಮೆರವಣಿಗೆ ಕಾರ್ಯಕ್ರಮ ಚಾಲನೆ ಆಗ್ತಾ ಇದೆ. ಮೆರವಣಿಗೆಗೆ ತಾಯಿ ಭುವನೇಶ್ವರಿ, ಕನ್ನಡ ತಾಯಿ ಇಬ್ಬರ ಮೆರವಣಿಗೆಯನ್ನು ಕೂಡ ಸಮ್ಮೇಳನ ಅಧ್ಯಕ್ಷರಾಗಿಯಾಗಿ, ಸಮ್ಮೇಳನ ಅಧ್ಯಕ್ಷರು ಕೂಡ ನಾವೆಲ್ಲ ಸಮ್ಮೇಳನದಲ್ಲೂ ಕೂಡ ಮೆರವಣಿಗೆಯಲ್ಲಿ ಕೊಡ್ತೀವಿ. ಆದರೆ ಸಮ್ಮೇಳನದ ಅಧ್ಯಕ್ಷರು ಇವತ್ತು ನಾನು ತಾಯಿ ಭುವನೇಶ್ವರಿಯನ್ನ, ತೆಲುಗು ತಲ್ಲಿಯನ್ನ ನಾನು ಗೌರವಿಸ್ತೀನಿ. ನಾನು ನಿಮ್ಮ ಜೊತೆ ನಡ್ಕೊಂಡೇ ಬರ್ತೀನಿ. ನಾನು ವೇದಿಕೆಯನ್ನು ಹತ್ಕೊಂಡು ಇಲ್ಲಿ ಇದರಲ್ಲಿ ಮೆರವಣಿಗೆಯನ್ನ ಮೇಲೆ ಅದ್ದೂರಿಯಾಗಿ ನಡೆಯಲಿ, ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸ್ತಾ, ಜೈ ಬೋಲೋ ಕರ್ನಾಟಕ ಮಾತಾ. ಆಂಧ್ರ ಘಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕಕ್ಕೆ, ಆಂಧ್ರ ಘಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕಕ್ಕೆ.
ಕನ್ನಡ ಸಾಹಿತ್ಯ ಪರಿಷತ್ತು ಆಂಧ್ರಪ್ರದೇಶದ ಘಟಕದ ವತಿಯಿಂದ ಆಂಧ್ರದ ಕಲ್ಯಾಣದುರ್ಗ ತಾಲೂಕಿನ ಕುಂದುರ್ಪಿ ಗ್ರಾಮದ ವಿನ್ಸೆಂಟ್ ಪೆರರ್ ಕಲ್ಯಾಣ ಮಂಟಪದಲ್ಲಿ ಭಾನುವಾರ 1-6-2025ರ ಭಾನುವಾರದಂದು 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನೆರವೇರಿಸಲಾಯಿತು. ಈ ಒಂದು ಸಮ್ಮೇಳನದ ಉದ್ಘಾಟನೆಯನ್ನು ಆಂಧ್ರಪ್ರದೇಶ ಘಟಕದ ರಾಜ್ಯಾಧ್ಯಕ್ಷರಾದ ಅಂಜನ್ ಕುಮಾರ್ ಅವರು ಉದ್ಘಾಟನಾ ಭಾಷಣವನ್ನು ಮಾಡಿದ್ದಾರೆ.
ಅದಕ್ಕೂ ಮಿಗಿಲಾಗಿ ಕರ್ನಾಟಕದಲ್ಲಿ ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇವರಿಗೆ ಮೀಸಲಾತಿ ಇಲ್ಲದ ಕಾರಣ ಅವರು ಅವಕಾಶದಿಂದ ವಂಚಿತರಾಗುತ್ತಿದ್ದಾರೆ. ಹೀಗಾಗಿ ನಾನು ಈ ವೇದಿಕೆಯಿಂದ ಕರ್ನಾಟಕ ಸರ್ಕಾರವನ್ನು ವಿನಂತಿಸುತ್ತೇನೆ, ಗಡಿಭಾಗದ ಕನ್ನಡಿಗರಿಗೆ, ವಿಶೇಷವಾಗಿ ಆಂಧ್ರ ಪ್ರದೇಶದಲ್ಲಿರುವ ಕನ್ನಡ ಭಾಷಿಕರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ವಿಶೇಷ ಮೀಸಲಾತಿ ಕಲ್ಪಿಸುವ ವ್ಯವಸ್ಥೆ ರೂಪಿಸಬೇಕು. ಹಾಗಾಗಿ ಈಗಲೇ ತಮಿಳುನಾಡಿನ ಸೊಲ್ಲಾಪುರ ಆಗಿರಬಹುದು, ಕೇರಳದ ಕಾಸರಗೋಡು ಆಗಿರಬಹುದು, ಗಡಿನಾಡ ಕನ್ನಡಿಗರ ಮೀಸಲಾತಿ ನೀಡಿದ್ದಾರೆ. ಹಾಗಾಗಿ ನಮ್ಮ ಮಡಕ್ಷಿರ ಭಾಗ, ರಾಯದುರ್ಗ ಭಾಗ, ಅದೋನಿ ಭಾಗ, ಈ ಭಾಗಗಳಿಗೆ 10% ಮೀಸಲಾತಿ ನೀಡಬೇಕೆಂದು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೇನೆ. ಇದಕ್ಕಾಗಿ ಹೊಸ ನೀತಿ ರೂಪಿಸಿ ಗಡಿಭಾಗದ ಕನ್ನಡಿಗರನ್ನು ಅಧಿಕೃತವಾಗಿ ಗುರುತಿಸಲು ಸಮೀಕ್ಷೆ ಮಾಡಬೇಕು. ಕರ್ನಾಟಕದ ವಿಶ್ವವಿದ್ಯಾಲಯಗಳಲ್ಲಿ ಈ ಭಾಗದ ಕನ್ನಡ ಮಕ್ಕಳಿಗೆ ಪ್ರವೇಶ ಸೌಲಭ್ಯ ಮತ್ತು ವಿಶೇಷ ಸವಲತ್ತನ್ನು ನೀಡಬೇಕು. ಮೂರನೇದಾಗಿ ಭಾಷಾ ಮತ್ತು ಸಾಂಸ್ಕೃತಿಕ ಹಕ್ಕುಗಳು. ಭಾಷೆ ಎಂದರೆ ನಮ್ಮ ಅಸ್ತಿತ್ವ, ನಮ್ಮ ಶೈಲಿ, ಕಲೆ, ಹಾಡು, ನೃತ್ಯ, ಸಾಹಿತ್ಯ ಇವೆಲ್ಲವೂ ಭಾಷೆಯ ಮೂಲಕವೇ ಸಾಗುತ್ತವೆ. ಗಡಿ ಭಾಗದ ಕನ್ನಡಿಗರಿಗೆ ತಮ್ಮ ಭಾಷೆ ಉಳಿಸಿಕೊಂಡು ಹೋಗಲು ಸರ್ಕಾರ ಬೆಂಬಲ ನೀಡಬೇಕು. ಸ್ಥಳೀಯ ಆಡಳಿತದಲ್ಲಿ ಕನ್ನಡಿಗರ ಪ್ರಾತಿನಿಧಿತ್ವ, ಕನ್ನಡದ ಸಾಹಿತ್ಯಕ್ಕಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಥಳೀಯ ಕನ್ನಡ ಸಾಹಿತ್ಯ ಪರಿಷತ್ತು ಶಾಖೆಗಳ ಸ್ಥಾಪನೆ ಇವೆಲ್ಲಕ್ಕೂ ಆದ್ಯತೆ ನೀಡಬೇಕು.
ಹಾಗೂ ನಾಲ್ಕನೇದಾಗಿ ಕನ್ನಡಿಗರ ಸಂಘಟನೆ ಮತ್ತು ಅಭಿವೃದ್ಧಿ ಯೋಜನೆಗಳು. ಈ ಭಾಗದ ಕನ್ನಡ ಸಂಘಟನೆಗಳು ತಮ್ಮ ಮಟ್ಟದಲ್ಲಿ ಶ್ರಮಿಸುತ್ತಿವೆ. ಆದರೆ ಅವರಿಗೆ ಸರ್ಕಾರದಿಂದ ಸಹಕಾರ ದೊರೆಯಬೇಕಾದರೆ ನಮ್ಮೆಲ್ಲರ ಒತ್ತಾಯ ಅಗತ್ಯ. ನಾವೆಲ್ಲರೂ ಒಗ್ಗಟ್ಟಿನಿಂದ ಬೇಡಿಕೆ ಇಟ್ಟಾಗ ಮಾತ್ರ ಹಕ್ಕುಗಳು ಅನುಷ್ಠಾನ ಸಾಧ್ಯ. ಇಂದಿನ ಈ ಸಮ್ಮೇಳನ ಕೇವಲ ಸಾಹಿತ್ಯ ಉತ್ಸವ.
ಭುವನೇಶ್ವರಿ ಮಾತೆಯ ಮುದ್ದು
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮಡಕಶಿರ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರು, ಹಿರಿಯ ಸಾಹಿತಿಗಳು ಆದಂಥ ಮೆಣವಾಯಿ ಗೋವಿಂದರೆಡ್ಡಿ ಅವರನ್ನು ಪರಿಷತ್ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. 9ನೇ ಆಂಧ್ರ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಪಾವಗಡದ ಸರ್ವಧರ್ಮ ಶಾಂತಿ ಪೀಠಾಧ್ಯಕ್ಷರಂತ ಶ್ರೀ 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 ರಾಮಮೂರ್ತಿ ಸ್ವಾಮೀಜಿಯವರು ಆಶೀರ್ವಚನವನ್ನು ಕಾರ್ಯಕ್ರಮದಲ್ಲಿ ನೀಡಿದ್ದಾರೆ.
దయలేని ధర్మము ఏదయ్యా, దయ ఉండాలి సకల ప్రాణుల పైన, దయయే ధర్మం మూలమయ్య కూడల సంగమ దేవ అనేటువంటిది బసవేశ్వరుడు, కర్ణాటకలో వెలిసినటువంటి బసవేశ్వరుడు తెలుపుతున్నటువంటి మాట తెలుగు కన్నడలో ఈ విధంగా ఉంది. ఏ విధంగా అంటే, ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯ ಇರಬೇಕು ಸಕಲ ಪ್ರಾಣಿಯರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದಂತೆ ಎಲ್ಲ ದಾರ್ಶನಿಕರು, ಮಹಾತ್ಮರೆಲ್ಲ ಜಗತ್ತಿನಲ್ಲಿ ಬಂದಿದ್ದಾರೆ. ಎಲ್ಲರೂ ಅವರು ಆಂಧ್ರದಲ್ಲಿ ಕೂಡ ನಾವು ನೋಡ್ತೀವಿ, మా తెలుగు తల్లికి మల్లెపూ దండ ಅಂತ ಹಾಡು ಇಷ್ಟು ಮಧುರವಾಗಿ ನಾನು ಕೇಳ್ತಾ ಇದ್ದೆ. ಹಾಗಾಗಿ మా తెలుగు తల్లికి మల్లెపూ దండ, మా కన్న తల్లికి మంగళారతులు, గలగల గోదావరి, గలగల గోదావరి కదిలిపోతుంటేను, బిరబిరా కృష్ణమ్మ పరుగులెడుతుంటేను ಅಂತ ಹಾಡು ಕೇಳ್ತಾ, ದೇಶ ಭಾಷೆಲೆಂದು ತೆಲುಗು ಲೆಸ್ಸ ಕುವೆಂಪು ಅವರು ಕೂಡ ಹೇಳ್ತಾರೆ. ಅಂದರೆ ಎಲ್ಲ ಭಾಷೆದಲ್ಲಿ ಅವರವ್ರ ಭಾಷೆದಲ್ಲಿ ಎಲ್ಲರಿಗೂ ಗ್ರೇಟೇ. ಯಾಕಂದರೆ ಎಲ್ಲರೂ ನಾವು ಕನ್ನಡದಲ್ಲಿ ನೀರು ಅಂತೀವಿ, ಇಂಗ್ಲೀಷಲ್ಲಿ ವಾಟರ್ ಅಂತೀವಿ, ಪಾನಿ ಅಂತೀವಿ. ಯಾವ್ಯಾವ ಭಾಷೆದಲ್ಲಿ ಏನೋ ಕರೆದ್ರು ಕೂಡ ಭಾವ ಮಾತ್ರ ಎಲ್ಲ.
ಸಮ್ಮೇಳನದ ಅಧ್ಯಕ್ಷರಾದ ಕರ್ನಾಟಕ ರಾಜ್ಯದಲ್ಲಿ ನಿವೃತ್ತ ಶಿಕ್ಷಕರಾಗಿರುವ ಸತ್ಯನಾರಾಯಣ ಶಾಸ್ತ್ರಿಯವರು ಕನ್ನಡ ಭಾಷೆಯ ಹಿರಿಮೆ ಗರಿಮೆಯ ಬಗ್ಗೆ ಅತ್ಯಂತ ಅಚ್ಚುಕಟ್ಟಾಗಿ ಮಾತನಾಡಿದ್ದಾರೆ.
ఒక యుగంలో ఇక్కడ ఇంకా తెలుగు పుట్టక ముందే కర్ణాటక భాషలో ఎక్కువ మంది సాహిత్యాలు వెలిసినటువంటిది మనందరికీ తెలిసిన విషయమే.
తెలుగు భాష కంటే పూర్వమే ఈ కన్నడ భాష ఈ భారతదేశంలో ఉంది. ద్రవిడ భాషల్లో అతి ముఖ్యమైనటువంటి భాషల్లో కన్నడ, తెలుగు, తమిళ, మలయాళం అనేటువంటి భాషలు ఉన్నాయి. వీళ్ళన్నిటికీ మాతృక సంస్కృత భాష అనేది మనందరికీ తెలిసిన విషయమే.
ಸಮ್ಮೇಳನದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾದ ಕೈವಾರ ಶ್ರೀನಿವಾಸ್ ಅವರು, ಕೈವಾರ ತಾತಯ್ಯ ಮತ್ತು ಶ್ರೀಕೃಷ್ಣ ದೇವರಾಯರವರು ಆಂಧ್ರ ಮತ್ತು ಕರ್ನಾಟಕಗಳಲ್ಲಿ ತಮ್ಮದೇ ಆದ ರೀತಿಯಾದಂಥ ಕೊಡುಗೆಯನ್ನು ನೀಡಿದ್ದಾರೆಂದು ಪ್ರೇಕ್ಷಕರಿಗೆ ಮನಮುಟ್ಟುವ ರೀತಿಯಲ್ಲಿ ತಿಳಿಸಿದ್ದಾರೆ.
ಕನ್ನಡದಲ್ಲಿ ಬಹಳಷ್ಟು ಮರೆ ನಮ್ಮ ಮಲೆದಾರೆ ನಮ್ಮ ರಂಗನ ಅಂತ ಕನ್ನಡ ಮತ್ತು ತೆಲುಗಿನಲ್ಲಿ ಬರೆದಿರ್ತಕ್ಕಂಥ ದ್ವಿಭಾಷಾ ಕವಿಗಳು. ಹಾಗಾಗಿ ನಾವು ನಡೆಸ್ತಾ ಇರ್ತಕ್ಕಂಥ ಸಮ್ಮೇಳನ ಕೂಡ ಎರಡು ಭಾಷೆಗಳಿಗೂ ಸಂಬಂಧಪಟ್ಟಂತೆ ಒಂದು ಭಾಷಾ ಸಾಮರಸ್ಯವನ್ನು ಬರೀತಕ್ಕಂತಹ ಈ ಗಡಿನಾಡೋತ್ಸವವಾಗಿ ಕಾರ್ಯಕ್ರಮ ಮೂಡಿ ಬರೋದಕ್ಕೆ ಆ ಒಬ್ಬ ಮೇರು ವ್ಯಕ್ತಿಗಳನ್ನ ನೆನೆಯಬೇಕು ಅಂತಕ್ಕಂಥ ಉದ್ದೇಶದಿಂದ ಕೈವಾರ ತಾತಯ್ಯನವರನ್ನ ಸ್ಮರಣೆ ಮಾಡ್ತಾ ಇದ್ದೇವೆ. ಈ ಸುತ್ತಮುತ್ತಲ ಎಲ್ಲ ಭಾಗದಲ್ಲೂ ಕೂಡ ಎಲ್ಲ ಧರ್ಮೀಯರು ಕೂಡ ತಾತಯ್ಯನವರ ಭಕ್ತರಿದ್ದಾರೆ ಅಂತಕ್ಕಂಥದ್ದು ಅತ್ಯಂತ ನಾವು ಖುಷಿಯಿಂದ ಸಂತೋಷದಿಂದ ಹೇಳ್ಕೋಬೇಕಾಗಿರೋ ವಿಚಾರ. ಜೊತೆಗೆ ಕೃಷ್ಣದೇವರಾಯರು ಕರ್ನಾಟಕದ ರಮಾರಮಣ ಅಂತ ಕರೀತಾರೆ, ಆಂಧ್ರ ಭೋಜ ಅಂತಾರೆ. ಹಾಗೆ ಕೃಷ್ಣದೇವರಾಯರ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಅಂತಕ್ಕಂಥ ಕವಿಗಳಿದ್ರು ಅಂತ ಹೇಳ್ತಾರೆ. ಆ ಕವಿಗಳಿಗೆ ಆಶ್ರಯ ನೀಡಿರ್ತಕ್ಕಂತಹ ಆ ಒಬ್ಬ ಇದು ಚಕ್ರವರ್ತಿ ನಮ್ಮ ಕೃಷ್ಣದೇವರಾಯ. ಸಾಹಿತ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ನೀಡಿದ್ದಾರೆ. ಆ ಈರ್ವರ ಮಹನೀಯರನ್ನ ನೆನೀತಾ ಕನ್ನಡ ತಾಯಿಯನ್ನ, ತೆಲುಗು ಮಾತೆಯನ್ನ ಇಬ್ಬರನ್ನೂ ಸ್ಮರಿಸ್ತಾ.
ಸಮ್ಮೇಳನದಲ್ಲಿ ಜನಪದ ಗಾಯಕರಾದ ವೀರಲಗುಂದಿಯ ನಾಗರಾಜ್, ದ್ಯಾವೀರಪ್ಪ, ಬರಿಸ್ವಾಮಿ ಮತ್ತು ಸತ್ಯ ಲೋಕೇಶ್ ಅವರು ಜನಪದ ಗೀತೆಗಳನ್ನು ಹಾಡಿ ರಂಜಿಸಿದ್ದಾರೆ. ಇನ್ನು ಈ ಒಂದು ಸಮ್ಮೇಳನದ ಸಮಾರೋಪ ಸಮಾರಂಭದಲ್ಲಿ ಪಾವಗಡ ತಾಲೂಕಿನ ಅಂತ್ಯೋದಯ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ BK Muniswamy ಅವರು ಆಂಧ್ರ ಘಟಕದ ಸಾಹಿತ್ಯ ಪರಿಷತ್ತು ನಡೆದು ಬಂದ ಹಾದಿಯನ್ನು ವಿವರಿಸಿದ್ದಾರೆ.
ಅಗ್ರಹಾರ, ಕುಂದುರ್ಪಿ ಈ ಎಲ್ಲ ಭಾಗದ ಆಂಧ್ರದ ಕನ್ನಡ ಅಭಿಮಾನಿಗಳ ಒಂದು ಒತ್ತಾಸೆಯ ಮೇರೆಗೆ ಅತ್ಯಂತ ಯಶಸ್ವಿಯಾಗಿ ಕನ್ನಡ ಗಡಿನಾಡ ಘಟಕವನ್ನು ನಡೆಸ್ಕೊಂಡು ಹೋಗ್ತಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಕಲಾ ತಂಡಗಳ ಕಾರ್ಯಕ್ರಮಗಳು, ಸಂವಾದಗಳು, ಚರ್ಚೆಗಳು, ಕವಿಗೋಷ್ಠಿ ಎಲ್ಲವೂ ಕೂಡ ನಡೆದು ಅತ್ಯಂತ ಯಶಸ್ವಿಯಾಗಿತ್ತು.
ಇನ್ನು ಈ ಒಂದು ಸಮ್ಮೇಳನದಲ್ಲಿ ಹುಲಿಯೂರು ದುರ್ಗದ ಲಕ್ಷ್ಮೀನಾರಾಯಣ್, ಆಂಧ್ರದ ಗ್ರೇಡ್ 2 ತಹಶೀಲ್ದಾರ್ ಶ್ರೀನಿವಾಸ್, ಬೆಂಗಳೂರಿನ ವಕೀಲರಾದ ನವೀನ್ ಕುಮಾರ್ ಮತ್ತು ಪಾವಗಡ ಸೂರಿ, ಆಂಧ್ರ ಘಟಕದ ಪದಾಧಿಕಾರಿಗಳಾದ GS Niranjan, SK Jayashankar ಮತ್ತು ಆಂಧ್ರ ಘಟಕದ ಮಾಜಿ ಅಧ್ಯಕ್ಷರಾದ ಆರ್ ರಾಮಚಂದ್ರಪ್ಪ, ಕನ್ನಡದ ಕಟ್ಟಾಳು ಈರಣ್ಣ ಮತ್ತು ಲಕ್ಷ್ಮೀನಾರಾಯಣ್, ರಾಜೇಶ್, ಯುವರಾಜ್, ಮಂಜುನಾಥ್, ಇಸಾಖಾನ್ ಸೇರಿದಂತೆ ಕುಂದುರ್ಪಿಯ ಗ್ರಾಮದ ಜನಪ್ರತಿನಿಧಿಗಳು ಆಗಮಿಸಿದರು. ಒಟ್ಟಿನಲ್ಲಿ ಈ ಒಂದು 9ನೇ ಆಂಧ್ರ ಘಟಕದ ಸಾಹಿತ್ಯ ಸಮ್ಮೇಳನ ಅತ್ಯಂತ ವೈಭವದಿಂದ, ಸಂಭ್ರಮ ಸಡಗರದಿಂದ ಜರುಗಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.